ಲೋಕಸಭೆ ಚುನಾವಣೆಗೆ ಕಮಲ ಕಲಿಗಳ ಸಮರಾಭ್ಯಾಸ ಶುರುವಾಗಿದೆ. ಚುನಾವಣೆಯ ದೃಷ್ಟಿಯಿಂದ ಕೋರ್ ಕಮಿಟಿ ಸಭೆಯನ್ನ ಬಿಜೆಪಿ ಕರೆದಿತ್ತು. ಲೋಕಸಮರವನ್ನ ಹೇಗಾದರೂ ಮಾಡಿ ಗೆಲ್ಲೇಬೇಕು ಅನ್ನೋದು ಬಿಜೆಪಿಯ ಮಂತ್ರ. ನಾಲ್ಕು ತಂಡವಾಗಿ ರಾಜ್ಯ ಪ್ರವಾಸಕ್ಕೆ ಈಗ ಬಿಜೆಪಿ ತಯಾರಿಯನ್ನ ನಡೆಸ್ತಾ ಇದೆ. ಮಧ್ಯ karnataka, ಮೈಸೂರು karnataka, ಉತ್ತರ karnataka, ಕರಾವಳಿ karnataka ವಾಗಿ ವಿಭಜನೆಯನ್ನ ಮಾಡಿಕೊಂಡು ಬಿಜೆಪಿ ಪ್ರವಾಸಕ್ಕೆ ಮುಂದಾಗ್ತಾ ಇದೆ. ಬಿಎಸ್ವೈ, ಬೊಮ್ಮಾಯಿ, ವಿಜಯೇಂದ್ರ, ಅಶೋಕ್ ನೇತೃತ್ವ ವಹಿಸುವ ಎಲ್ಲ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಬಿಜೆಪಿ ಕರೆದಿದ್ದಂತಹ ಕೋರ್ ಕಮಿಟಿ ಸಭೆ, ಆ ಸಭೆಯಲ್ಲಿ ನಾಲ್ಕು ದಿಕ್ಕಿನಲ್ಲೂ ಕೂಡ ರಣಬೇಟೆ ಮಾಡಬೇಕು, ಶುರು ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರಲಾಯ್ತಾ ಹೇಗೆ?
ವೀಣಾ, ನಿನ್ನೆ ಕೋರ್ ಕಮಿಟಿಯ ಸದಸ್ಯರು ಮತ್ತು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಮಾಡಿದಂತ ಪ್ರಮುಖ ಸಭೆ ಅದು. ಹಾಗಾಗಿ ನಿನ್ನೆ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಬಿಜೆಪಿಯ ರಾಜ್ಯ ಉಸ್ತುವಾರಿಗಳಾದಂತ ರಾಧಾ ಮೋಹನ್ ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಜೊತೆಗೆ ಲೋಕಸಭೆ ಚುನಾವಣೆ ಮತ್ತು ರಾಜ್ಯಸಭಾ ಚುನಾವಣೆ ನಾಡಿದ್ದು ಇಪ್ಪತ್ತೇಳನೇ ತಾರೀಕು ಇರೋದ್ರಿಂದ ಆ ವೋಟಿಂಗ್ ಅನ್ನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವ ಕುರಿತಾಗಿಯೂ ಕೂಡ ಚರ್ಚೆಯನ್ನ ಮಾಡಲಾಯಿತು. ಆದರೆ ಅದರಲ್ಲಿ ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ಈಗಾಗಲೇ ಬಿಜೆಪಿ ಏಳು ಕ್ಲಸ್ಟರ್ಗಳನ್ನ ಮಾಡಿದೆ. ಪ್ರತಿ ಕ್ಲಸ್ಟರ್ಗೆ ನಮ್ಮ ನಾಲ್ಕರಿಂದ ಐದು ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಆ ಕ್ಲಸ್ಟರ್ಗಳ ಒಂದು ಸಭೆಯನ್ನ ಮಾಡಬೇಕು. ಜೊತೆಗೆ ರಾಜ್ಯಾದ್ಯಂತ ಒಂದು ತಂಡಗಳನ್ನಾಗಿ ಮಾಡಿ, ನಾಲ್ಕು ತಂಡಗಳನ್ನಾಗಿ ಮಾಡಿ ಅಲ್ಲಿ ಬೂತ್ ಅಧ್ಯಕ್ಷರಿರಬಹುದು, ಪದಾಧಿಕಾರಿಗಳಿರ್ಬೋದು, ಸ್ಥಳೀಯ ನಾಯಕರುಗಳ ಜೊತೆ ಸಭೆಯನ್ನ ಮಾಡಿ ಕ್ಷೇತ್ರದ ವಸ್ತುಸ್ಥಿತಿ ಏನಿದೆ ಮತ್ತು ಹಾಲಿ ಸಂಸದರ ಬಗ್ಗೆ ಇರುವಂತಹ ಒಂದು ಅಭಿಪ್ರಾಯಗಳೇನು, ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ಬೇಕೆನ್ನುವ ಕಾರಣಕ್ಕೋಸ್ಕರ ನಾಲ್ಕು ಟೀಮ್ಗಳನ್ನ ಮಾಡಲಾಗಿದೆ. ಆ ಟೀಮ್ನ ನೇತೃತ್ವವನ್ನ ಯಾರು ವಹಿಸ್ಕೊಳ್ತಾರೆ ಅನ್ನುವಂಥದ್ದು ಇನ್ನೂ ಫೈನಲ್ ಆಗಿಲ್ಲ. ಆದ್ರೆ ಮಾಹಿತಿಯ ಪ್ರಕಾರ ಬಹುತೇಕ ಯಡಿಯೂರಪ್ಪ ಇರಬಹುದು, ವಿಜಯೇಂದ್ರ ಇರಬಹುದು, ಅಶೋಕ್ ಇರಬಹುದು, ಹಾಗೆಯೇ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನ ಮಾಡಿ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಲೋಕಸಭಾ ಚುನಾವಣೆಗೆ ಈಗ ತಯಾರಿಯನ್ನ ಮಾಡೋದಕ್ಕೆ ನಿನ್ನೆ ಸಭೆಯಲ್ಲಿ ನಿರ್ಣಯವನ್ನ ಮಾಡಲಾಗಿದೆ.
Yes yes thank you Ravi ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.